ಎಲ್ರಿಗೂ ನಮಸ್ಕಾರ. The curious case of ಕೊಂಡಾಣನ ಒಂಚೂರು ಎಲಾಬ್ರೇಟ್ ಮಾಡಿ ಅದನ್ನು ಕೊಂಡಾಡೋಣ ಅನ್ನೋ ಹನ್ ಅನ್ನುವಂತಹ ಒಂದು ಕಥಾಹಂದರ. ಇದು ನಿಜವಾಗ್ಲೂ ಕೊಂಡಾಡಬೇಕು. ನಿಧಾನವಾಗಿ ತೊಗೊಂಡು ಹೋಗಿ ಒಂದು ಅತ್ಯದ್ಭುತವಾದಂತಹ ಒಂದು ಸ್ಕ್ರೀನ್ ಪ್ಲೇನಲ್ಲಿ ವಿಜುವಲಿ ವಿಶ್ವಜಿತ್ ರಾವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕಲಿ ತುಂಬ ಚೆನ್ನಾಗಿ ಬಂದಿದೆ, ಆ್ಯಂಡ್ ಅಫ್ಕೋರ್ಸ್ ಶೆಟ್ರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಇಂಥವು ಈ ಥರ ಈ ಥರ ಒಂದು ಕಥಾಹಂದರದ ಸಿನಿಮಾಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಧಾನವಾಗಿ ವರ್ಕ್ ಆದ್ರೂ ಪ್ರಧಾನವಾಗಿ ವರ್ಕ್ ಆಗಬೇಕು ಅನ್ನೋದು ನನ್ನ ಉದ್ದೇಶ. And all the best for Kondana. Thank you so much. God bless.
ಎಲ್ರಿಗೂ ನಮಸ್ಕಾರ. ನನಗೆ ಮೂವಿ ತುಂಬ ಇಷ್ಟ ಆಯಿತು. First of all, I think cinematography, editing, performances ಎಲ್ಲ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ಗ್ರಿಪ್ಪಿಂಗ್ ಆಗಿದೆ story. I think that this is one of Raghu's best work ಅಂತ ಹೇಳ್ಬೋದು. ತುಂಬ ತುಂಬ ಒಳ್ಳೆ ಪರ್ಫಾರ್ಮೆನ್ಸಸ್ ಎಲ್ರದ್ದು, ಖುಷಿ ಆಗಲಿ, ಭಾವನಾ ಅವರಾಗಲಿ, ರಾಘು ಆಗಲಿ. I think the ಇಡೀ team has done wonderful, and special mention, of course, about the music and cinematography and editing especially. ತುಂಬ ಸ್ಮೂತ್ ಆಗಿದೆ ಆ್ಯಂಡ್ ತುಂಬ ಅಥೆಂಟಿಕ್ ಆಗಿ ಅನಿಸ್ತು ಸ್ಕ್ರಿಪ್ಟು. ಫಸ್ಟ್ ಹಾಫಿಂದ ಬಿಲ್ಡಪ್ ಆಗುತ್ತೆ, it keeps you engaged. Second half ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಅಥೆಂಟಿಕ್ ಆಗಿತ್ತು. So I'd like to wish him all the best. ಎಲ್ಲರೂ ಥಿಯೇಟ್ರಲ್ಲಿ ಮೂವಿ ನೋಡಿ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. Thank you.
ನಾನು ನಿಮ್ಮ petrol. Okay, case of Kondana cinema ನೋಡಿ ತಾನು ಹೊರಗೆ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಈ ಸಿನಿಮಾ ಟೋಟಲಿ ದೇವಿ ಶೆಟ್ಟಿ ಡೈರೆಕ್ಟ್ರು, ದೇವಿ ಪ್ರಸಾದ್ ಶೆಟ್ಟಿ ಅವ್ರದ್ದೇ ಸಿನಿಮಾ ಇದು, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ. ಅದಾದಮೇಲೆ ಬರೋದು ಎಕ್ಸ್ಟ್ರಾರ್ಡಿನರಿ ನೆಕ್ಸ್ಟ್ ಲೆವೆಲ್ ಅಂದರೆ ನಮ್ಮ ರಾಘು ಅವರು. ಅದಾದಮೇಲೆ ನಾವೆಲ್ಲ ನಮ್ಮೆಲ್ಲ ಪಾತ್ರಗಳು ಬರುತ್ತೆ, ರಂಗಾಯಣ ರಘು, ಖುಷಿ ರವಿ, ನಾನು, ಇಡೀ ಸಿನಿಮಾದಲ್ಲಿ ಮಾಡಿದ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಟ್ರಾರ್ಡಿನರಿ ಮೂವಿ, ನನಗೆ ಸಖತ್ ಎಂಜಾಯ್ ಮಾಡಿದ್ದೀನಿ. ಎಮೋಷ್ನಲ್ ಇದೆ ಈ ಸಿನಿಮಾದಲ್ಲಿ, ಸಸ್ಪೆನ್ಸ್ ಇದೆ. ಸಿ ಯಾವ ಥರ ಎಕ್ಸ್ಪ್ರೆಸ್ ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಎಡಿಟಿಂಗ್ ನೆಕ್ಸ್ಟ್ ಲೆವೆಲಲ್ಲಿದೆ, ಮ್ಯೂಸಿಕ್ ಅಂತೂ ಸೂಪರ್ ಆಗಿದೆ, ಕ್ಯಾಮ್ರಾ ವರ್ಕ್ ಸಕ್ಕತ್ತಾಗಿದೆ. ನಾನು ನನ್ನ ಮಗನ ಜೊತೆ ಈ ಸಿನಿಮಾ ನೋಡಿದ್ದೀನಿ, ಎಂಜಾಯ್ ಮಾಡಿದೆ. ನೀವೆಲ್ಲ ಬಂದು, ನಾನು ಇದನ್ನು ಆಡಂಬರಕ್ಕೆ ಕೇಳ್ತಾ ಇಲ್ಲ, ಮತ್ತು ಎಲ್ಲರೂ ಹೇಳೋ ರೀತಿ ಹೇಳ್ತಾ ಇಲ್ಲ, ಸಿನಿಮಾನೇ ತುಂಬಾ ಚೆನ್ನಾಗಿದೆ. ಸಿನಿಮಾ ಬಂದು ನೋಡಿ, ಎಂಜಾಯ್ ಮಾಡಿ. ಪ್ರೊಡ್ಯೂಸರ್ಗೆ, ಡೈರೆಕ್ಟ್ರಿಗೆ ಎಲ್ಲರಿಗೂ ಒಳ್ಳೆ ಲೈಫ್ ಆಗಲಿ ಅಂತ ಕೇಳ್ಕೊಳ್ತೀನಿ. All the best whole team.